Hi friends, welcome to Ani's Kitchen. ನಾನು ಇವತ್ತು ವೆಜ್ ರೋಲ್ ಯಾವ ಥರ ಮಾಡೋದು ಸಿಂಪಲಾಗಿ ಮನೆಯಲ್ಲೇ ಅಂತ ತೋರಿಸ್ತೀನಿ. ಬನ್ನಿ, ಏನೇನು ಎಷ್ಟೆಷ್ಟು ಸಾಮಗ್ರಿಗಳು ಹಾಕ್ಕೊಂಡಿದ್ದೀನಿ ಅಂತ ನೋಡ್ಕೊಂಬರೋಣ. ಮೊದಲಿಗೆ ಒಂದು ಬೌಲಷ್ಟು ಎಲೆಕೋಸನ್ನ ತೊಗೊಂಡಿದ್ದೀನಿ. ಕ್ಯಾರೆಟ್ನ ತುರಿದ್ಕೊಂಡಿದ್ದೀನಿ, ಅದು ಕೂಡ ನೀವು ಒಂದು ಬೌಲಷ್ಟು ತೊಗೊಂಡು. ಬೀನ್ಸ್ ಕೂಡ ಚೆನ್ನಾಗಿ ಕಟ್ ಮಾಡಿಕೊಂಡು ಅದನ್ನು ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಸೊ ಒಂದು ಆಲೂಗಡ್ಡೆ ತೊಗೊಂಡು ಚೆನ್ನಾಗಿ ತುರ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಚೆನ್ನಾಗಿ ಹೆಚ್ಕೊಂಡಿದ್ದೀನಿ. ಸೊ ಮಕ್ಕಳು ತಿನ್ನೋಗಾದರೆ ನೀವು ಹಸಿಮೆಣ್ಸಿನ್ಕಾಯಿ ಹಾಕೋಬೋದು, ದೊಡ್ಡವರಾದರೆ. ಚಿಕ್ಕವ್ರಿಗಾದರೆ ಅಚ್ಚ ಖಾರದ ಪುಡಿ. ನಾನು ಅದಕ್ಕೋಸ್ಕರನೇ ಅರಿಶಿನದ ಪುಡಿ ಒಂದು ಅರ್ಧ ಟೀ ಸ್ಪೂನು, ಅಚ್ಚ ಖಾರದ ಪುಡಿ 1 ಟೇಬಲ್ ಸ್ಪೂನಷ್ಟು, ಗರಂ ಮಸಾಲ 1 ಟೇಬಲ್ ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ಮಾಡೋಣ ಯಾವ ಥರ ಅಂತ ಸ್ಟೆಪ್ ಬೈ ಸ್ಟೆಪ್ ಆಗಿ. ಒಂದು ಪ್ಯಾನ್ ಇಟ್ಕೊಂಡು ಬಿಸಿ ಮಾಡ್ಕೊಳ್ಳೋಣ. ಇವಾಗ ಒಂದು 2-3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಇವಾಗ ಒಂದು ಈರುಳ್ಳಿನ ಏನು ಕಟ್ ಮಾಡ್ಕೊಂಡು ಅದು ಕೂಡ ನಾವು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಇವಾಗ ನಾನು ಒಂದೊಂದೇ ತರಕಾರಿ ಹಾಕ್ತೀನಿ, ನೀವು ಯಾವ್ದಾದ್ರು ಹಾಕ್ಕೋಬೋದು. ನಾನು ಬೀನ್ಸ್ ಹಾಕ್ಕೊಳ್ತೀನಿ. ಬೀನ್ಸ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಬೀನ್ಸ್ ಚೆನ್ನಾಗಿ ನಾವು ಫ್ರೈ ಮಾಡಿದ್ದೀವಿ. ಇವಾಗ ನೆಕ್ಸ್ಟು ಕೋಸು, ಎಲೆ ಕೋಸು ಹಾಕ್ಕೊಳ್ಳೋಣ. ಅದು ಕೂಡ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಇವಾಗ ಚೆನ್ನಾಗಿದು ಬಾಡಿದೆ, ಚೆನ್ನಾಗಿ ಫ್ರೈ ಆಗಿದೆ. ನೆಕ್ಸ್ಟ್ ಇವಾಗ ಕ್ಯಾರೆಟ್ ಹಾಕ್ಕೊಳ್ಳೋಣ. ಕ್ಯಾರೆಟ್ ಏನು ಗ್ರೇಟ್ ಮಾಡ್ಕೊಂಡಿದ್ದೆ ಅದು ಕೂಡ ಹಾಕ್ಕೊಳ್ಳೋಣ. ಸೊ ಅದಕ್ಕೆ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೀವು ಇದಕ್ಕೆ ಬೇಕಾದ್ರೆ ಕ್ಯಾಪ್ಸಿಕಮ್ ಕೂಡ ಹಾಕ್ಕೋಬೋದು. ನಿಮ್ಗೆ ಯಾವ ತರಕಾರಿ ಸ್ಕಿಪ್ ಮಾಡಬೇಕು ಮಾಡ್ಕೋಬೋದು, ಯಾವ ತರಕಾರಿ ಹಾಕ್ಕೋಬೋದು ಕೂಡ ನೀವು ಹಾಕ್ಕೋಬೋದು. ಸೊ ಇದು ಕೂಡ ನಾವು ಚೆನ್ನಾಗಿ ಬಾಡಿಸಿದ್ದೀವಿ. ಇದಕ್ಕೆ ನಾನಿವಾಗ ಆಲೂಗಡ್ಡೆ ಏನು ತುರ್ಕೊಂಡಿದ್ದೀನಿ ಅದು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಸೊ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ನೀವು ಬಾಡಿಸ್ಕೊಂಡು ಫ್ರೈ ಮಾಡಿಕೊಂಡ್ರೆ. ಸೊ ಇವಾಗ ಆಲೂಗಡ್ಡೆನೂ ಚೆನ್ನಾಗಿ ಫ್ರೈ ಆಗಿದೆ. ಬಂದು ಇವಾಗ ಒಂದೊಂದು ಮಸಾಲ ಯಾವ ಥರ ಹಾಕೋದಂತ ನಾನು ತೋರಿಸ್ತೀನಿ. ಅರ್ಶಿನದ ಪುಡಿ ಹಾಕ್ಕೊಳ್ಳೋಣ ಇವಾಗ.
My left hand.
So ಅಚ್ಕಾರದ ಪುಡಿ ಕೂಡ ಹಾಕಿದ್ದೀವಿ. ಗರಂ ಮಸಾಲ ಕೂಡ ಹಾಕ್ಕೊಳ್ಳೋಣ. ಇವಾಗ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಸೊ ಇವಾಗ ಸ್ಟಫ್ ರೆಡಿ ಆಗಿದೆ. ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ಒಂದೆರಡು ನಿಮಿಷ ಬಾಡಿಸ್ಕೊಳ್ತೀನಿ. ಸ್ಟಫಿಂಗ್ ರೆಡಿ ಇದೆ. ಸೊ ಹಿಟ್ಟು ರೆಡಿ ಆಗಿದೆ. ನೀವು ಯಾವ ಥರ ಹಿಟ್ಟಂತ ಬರೀ ಗೋಧುವೆದಲ್ಲಿ ಮಾಡಿದ್ದೀನಿ. ಮೈದಾ ಗೋಧುವೆ ಎರಡು ಮಿಕ್ಸ್ ಮಾಡಿಕೊಂಡು ಮಾಡ್ಕೋಬೋದು. ಯಾವ ಥರ ಹಿಟ್ಟು ಮಾಡ್ಕೋಬೇಕಂದ್ರೆ ನೀವು ನೋಡಿ ಕ್ಲೀನಾಗಿ ಎಷ್ಟು ಸಾಫ್ಟಾಗಿದೆ ಆ ಥರ ಮಾಡ್ಕೋಬೋದು. ಬನ್ನಿ ಒಂದೊಂದಾಗೆ ಉಂಡೆ ಮಾಡ್ಕೊಂಡು ಲಟ್ಟಿಸ್ಕೊಳ್ಳೋಣ. ಸೊ ಈ ಥರ ಒಂದೊಂದೇ ಉಂಡೆ ಎಷ್ಟು ಬೇಕೋ ಅಷ್ಟು ಉಂಡೆ ಮಾಡ್ಕೊಂಡು ನೀವು ಕ್ಲೀನಾಗೆ.
ಲಟ್ಟಿಸ್ಕೊಳ್ಳೋಣ ಕ್ಲೀನಾಗಿ ತೆಳುವಾಗಿ. ತವಾ ಹೀಟ್ ಆದ ತಕ್ಷಣವೇ ನೀವು ಕ್ಲೀನಾಗಿ ಎರಡು ಕಡೆಯೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದು ವಿಪರೀತ. ಸೊ ಇದಕ್ಕೆ ಇವಾಗ ನಾನು ಸಾಸ್ ಹಾಕ್ಕೊಳ್ತೀನಿ, ಇಲ್ಲ ಟೊಮೊಟೊ ಕೆಚಪ್ಪು ಯಾವ್ದಾದ್ರು ಕೂಡ ನೀವು ಸ್ಪ್ರೆಡ್ ಮಾಡಿ. ಇವಾಗ ಸ್ಟಫ್ ಹಾಕ್ಕೊಳ್ಳೋಣ. ಇದಕ್ಕೆ ಏನು ಸ್ಟಫಿಂಗ್ ಮಾಡಿದ್ದೀವಿ ನಾವು, ಕ್ಲೀನಿಗೆ ಸ್ಟಫಿಂಗ್ ಹಾಕ್ಕೊಳ್ಳೋಣ. ಸ್ಟಫಿಂಗ್ ಹಾಕ್ಕೊಂಡು ಈ ಕಡೆ ಈ ಥರ ರೋಲ್ ಮಾಡ್ಕೊಳ್ಳೋಣ. ಸೊ ಮಕ್ಕಳು ಕೂಡ ನೀವು ಈ ಥರ ಕೊಟ್ಟರೆ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ, ಈ ಥರನೇ ಮನೆಯಲ್ಲಿ ವೆಜ್ ರೋಲು ಮಾಡಿಕೊಂಡು ಮಕ್ಳಿಗೂ ಕೊಡಿ. Thank you for watching. ನೀವು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.